ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಮ್ಮನ್ನು ಪ್ರೀತಿಸುವಂತಹ ತಂದೆ. ಅವರ ಪ್ರೀತಿ ಆಕಾಶದ ಗಿರಿಶಿಖರಗಳಿಗಿಂತ ಉನ್ನತವಾದದ್ದು. ಈ ಬೆಳಗಿನ ಜಾವದಲ್ಲಿ ಆ ದೇವರ ನಾಮಸ್ಮರಣೆಯನ್ನು ನಾವು ಮಾಡುತ್ತಾ ಇದ್ದೇವೆ. ಆ ದೇವರ ನಾಮಸ್ಮರಣೆ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತದೆ. ಪ್ರಿಯರೇ, ನಾವು ಈ ದಿನ ಪ್ರಾರ್ಥಿಸುತ್ತಾ ಇದ್ದೇವೆ ಪರಿವರ್ತನೆ ಇಲ್ಲದವರಿಗಾಗಿ. ನಾವು ಚಿಂತಿಸೋಣ, ನಮ್ಮನ್ನು ಕುರಿತು ನಾವು ಚಿಂತಿಸೋಣ. ಈ ತಪಸ್ಸು ಕಾಲ ಪ್ರಾರಂಭವಾಗಿದೆ. ಇಂದು ಇಪ್ಪತ್ತನೇ ದಿನಕ್ಕೆ ನಾವು ಹೆಜ್ಜೆಯನ್ನಿಟ್ಟಿದ್ದೇವೆ. ನಾನು ಪರಿವರ್ತನೆ ಹೊಂದಿದ್ದೇನಾ? ನನ್ನಲ್ಲಿ ಪರಿವರ್ತನೆ ಇದೆಯಾ? ಪರಿವರ್ತನೆಯ ಜೀವಿತದ ಸಂಕೇತವೇನಾದರೂ ನನಗೆ ಕಾಣುತ್ತಾ ಇದೆಯಾ? ಯೋಚಿಸಿ ಪ್ರಿಯ ಸಹೋದರನೇ, ಸಹೋದರಿಯೇ. ಈ ತಪಸ್ಸು ಕಾಲ ನಮಗೆ ಪರಿವರ್ತನೆಯ ಕಾಲ. ನಮ್ಮ ನಡೆಯಲ್ಲಿ ಪರಿವರ್ತನೆ, ನಮ್ಮ ನುಡಿಯಲ್ಲಿ ಪರಿವರ್ತನೆ, ನಮ್ಮ ಚಿಂತನೆಯಲ್ಲಿ ಪರಿವರ್ತನೆ, ನಾವು ಮಾಡುವ ಕೆಲಸದಲ್ಲಿ ಪರಿವರ್ತನೆ, ಮತ್ತೊಬ್ಬರೊಡನೆ ಮಾತನಾಡುವುದರಲ್ಲಿ ಪರಿವರ್ತನೆ ಇದೆಯಾ? ನನ್ನ ಸುಳ್ಳಿನಲ್ಲಿ ಪರಿವರ್ತನೆ ಇದೆಯಾ? ನನ್ನ ಮೋಸದಲ್ಲಿ ಪರಿವರ್ತನೆ ಇದೆಯಾ? ಚಾಡಿ ಹೇಳುವುದರಲ್ಲಿ ಪರಿವರ್ತನೆ ಇದೆಯಾ? ಅಥವಾ ಮತ್ತೊಬ್ಬರ ಮೇಲೆ ಅಪವಾದ ಹೊರಿಸುವುದರಿಂದ ನಾನು ಹೊರಬಂದ ಪರಿವರ್ತನೆ ಇದೆಯಾ? ಯೋಚನೆ ಮಾಡುವ. ಕಳ್ಳತನದ ವಿಷಯದಲ್ಲಿ ಪರಿವರ್ತನೆ ಇದೆಯಾ? ನನ್ನ ದುಶ್ಚಟಗಳಿಂದ ಹೊರಬಂದದರಲ್ಲಿ ಪರಿವರ್ತನೆ ಇದೆಯಾ? ಅಥವಾ ನಾನು ಸಂಪೂರ್ಣವಾಗಿ ನನ್ನ ದೇವರಿಗೆ ನಾನು ಸಮರ್ಪಿಸುವುದರಲ್ಲಿ ಪರಿವರ್ತನೆ ಇದೆಯಾ? ನನ್ನ ಪ್ರಾರ್ಥನೆಯಲ್ಲಿ ಪರಿವರ್ತನೆ ಇದೆಯಾ? ಯೋಚಿಸಿ ಪ್ರಿಯ ಸಹೋದರ ಸಹೋದರಿ. ನಿನ್ನ ಗಂಡನ ಮುಂದೆ ನಿನಗೆ ಪರಿವರ್ತನೆ ಇದೆಯೇ? ನಿನ್ನ ಮಕ್ಕಳ ಮುಂದೆ ನಿನಗೆ ಪರಿವರ್ತನೆ ಇದೆಯೇ? ನಿನ್ನ ಪತ್ನಿಯ ಮುಂದೆ ನಿನಗೆ ಪರಿವರ್ತನೆ ಇದೆಯೇ? ನಿನ್ನ ಅತ್ತೆ ಮಾವನ ಮುಂದೆ ಪರಿವರ್ತನೆ ಇದೆಯೇ? ಅಥವಾ ನಿನ್ನ ನಾದಿನಿ ಮೈದಿನರ ಮುಂದೆ ಪರಿವರ್ತನೆ ಇದೆಯೇ? ನಿನ್ನ ನೆರೆಹೊರೆಯ ಮುಂದೆ ಪರಿವರ್ತನೆ ಇದೆಯೇ? ನೀನು ಕೆಲಸ ಮಾಡುವ ಸ್ಥಳದಲ್ಲಿ ನಿನಗೆ ಪರಿವರ್ತನೆ ಇದೆಯೇ? ಯೋಚಿಸು ನನ್ನ ಸಹೋದರ ಸಹೋದರಿ. ಪರಿವರ್ತನೆಯನ್ನು ಕೊಡುವಂತಹ ದೇವರ ಮುಂದೆ ನಾವಿದ್ದೇವೆ. ಪರಿವರ್ತನೆಗಾಗಿ ಪ್ರಾರ್ಥಿಸುವಾಗ ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ. ಮಾತ್ರವಲ್ಲ, ನಾವು ಪರಿವರ್ತನೆ ಹೊಂದಲು ಇಷ್ಟಪಡದಿದ್ದರೂ ಸಹ, ಎಂತಹ ಕ್ರೂರತೆಯಿಂದಿದ್ದರೂ ಸಹ, ದೇವರ ಚಿತ್ತಕ್ಕನುಸಾರವಾಗಿ ನನ್ನನ್ನು ನಿಮ್ಮನ್ನು ಪರಿವರ್ತಿಸುತ್ತಾರೆ. ನಾವು ನೋಡುತ್ತೇವೆ, ಬೈಬಲ್ನ ಶ್ರೀ ಪುಟವನ್ನು ತೆಗೆದು ನೋಡುವಾಗ, ಸಂತ ಪೌಲರ ಜೀವನ ಚರಿತ್ರೆಯನ್ನು ನಾವು ನೋಡುವಾಗ, ರೋಮ್ ಚಕ್ರಾಧಿಪತ್ಯದಿಂದ ಅನುಮತಿಯನ್ನು ಪಡೆದು ಕ್ರೈಸ್ತರನ್ನು ಸದೆಬಡಿಯುವುದಕ್ಕಾಗಿ ಹೊರಟಂತಹ ಸೌಲ.
ಎಷ್ಟು ಹೇಳಿದರೂ ಕೇಳಲಿಲ್ಲ. ಹಿಂಸಿಸಿದ, ಕ್ರೈಸ್ತರನ್ನು ಹಿಂಸಿಸಿದ. ಪರಿವರ್ತನೆ ಇರಲಿಲ್ಲ. ಧರ್ಮಶಾಸ್ತ್ರವನ್ನು ಸಂಪೂರ್ಣವಾಗಿ ಅರಿತಿದ್ದ ವಿದ್ವಾಂಸಕ ಪೌಲ, ಎಲ್ಲವನ್ನು ಅರಿತವ. ಆದರೆ ಧರ್ಮಶಾಸ್ತ್ರವನ್ನು ಸಂಪೂರ್ಣವಾಗಿ ತಿಳಿದಿದ್ದವನು ಆಗಿದ್ದ. ಆದರೆ ಯೇಸುವನ್ನು ಅರಿಯದವನಾಗಿದ್ದ. ಅನೇಕ ಜನರನ್ನ ಹಿಂಸೆಗೆ ಒಳಪಡಿಸಿದ. ಪ್ರಭು ಯೇಸು ಏನು ಮಾಡಿದರು? ಒಂದು ದಿನ ಅವನು ದಮಸ್ಕಾಸ್ಗೆ ಹೋಗುವಂತಹ ಸಂದರ್ಭದಲ್ಲಿ ಅವನನ್ನ ಸ್ಪರ್ಶಿಸಿದರು. ಕುದುರೆಯ ಮೇಲೆ ಪ್ರಯಾಣ ಮಾಡುವಾಗ ಅವನನ್ನು ಸ್ಪರ್ಶಿಸಿದರು. ಸ್ಪರ್ಶಿಸಿ ಅವನಿಗೆ ಹೇಳಿದರು, ಸೌಲನೇ ಸೌಲನೇ, ನನ್ನನ್ನೇಕೆ ಹಿಂಸಿಸುತ್ತಿರುವೆ? ಕೇಳ್ತಾನೆ, ನೀನು ಯಾರು ಎಂಬುದಾಗಿ. ನೀನು ಹಿಂಸಿಸುತ್ತಿರುವ ಯೇಸುವೇ ನಾನು ಎಂಬುದಾಗಿ. ಪ್ರಿಯರೇ, ಇದೇ ಆಗಿದೆ ನನಗೂ ನಿಮಗೂ ಮಾರ್ದನಿಸುವಂತಹ ಸ್ವರ. ಪ್ರಭು ಯೇಸು ಹೇಳುತ್ತಾ ಇದ್ದಾರೆ, ನನ್ನನ್ನು ನಿನ್ನನ್ನು ನೋಡಿ, ಯಾಕೆ ನೀನು ನನ್ನನ್ನು ಹಿಂಸಿಸುತ್ತಾ ಇದ್ದೀಯಾ? ಮಗಳೇ, ಮಗನೇ, ಯಾಕೆ ನೀನು ನನ್ನನ್ನು ಹಿಂಸಿಸುತ್ತಾ ಇದ್ದೀಯಾ? ಪರಿವರ್ತನೆ ಇಲ್ಲದ ನಿನ್ನ ಜೀವನ, ಮತ್ತೊಬ್ಬರ ಜೀವನವನ್ನು ನಾಶ ಮಾಡುವ ನಿನ್ನ ಜೀವನ, ನಿನ್ನ ಸ್ವಾರ್ಥದ ಜೀವನ, ಧರ್ಮಶಾಸ್ತ್ರದ ಭಯವಿಲ್ಲದ ನಿನ್ನ ಜೀವನ ಯಾಕೆ ಎಂಬುದಾಗಿ ಪ್ರಭು ಯೇಸು ದೇವರು ನನ್ನನ್ನು ನಿನ್ನನ್ನು ಪ್ರಶ್ನಿಸುತ್ತಾ ಇದ್ದಾರೆ ರಾಜ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತಕ್ಕೆ ಪರಿವರ್ತನೆ ಬೇಕು. ಕೇವಲ ತಪಸ್ಸು ಕಾಲವನ್ನು ಉಪವಾಸ ಮಾಡಿ, ಬಲಿಪೂಜೆ ಮಾಡಿ, ಶಿಲುಬೆ ಆದಿ ಮಾಡಿ ಹೋಗುವುದರಲ್ಲಿ ಏನು ಪ್ರಯೋಜನವಿಲ್ಲ. ಪರಿವರ್ತನೆಯೇ ನಿಜವಾದ ಸಂಕೇತ. ಪರಿವರ್ತನೆಯೇ ತಪಸ್ಸು ಕಾಲದ ದೊಡ್ಡ ಕೊಡುಗೆ. ಆ ಚಿಂತಿಸೋಣ, ನನ್ನ ಜೀವಿತದಲ್ಲಿ ನನ್ನ ಪರಿವರ್ತನೆ ಯಾವ ವಿಧದಲ್ಲಿದೆ? ನಾನು ಯಾವ ವಿಧದಲ್ಲಿ ಸಮಾಜದಲ್ಲಿ, ನನ್ನ ನೆರೆಹೊರೆಯವರಲ್ಲಿ, ವಿಚಾರಣೆಯಲ್ಲಿ, ಕುಟುಂಬದಲ್ಲಿ ಪರಿವರ್ತನೆ ಉಳ್ಳವನಾಗಿ ಬಾಳುತ್ತಾ ಇದ್ದೇನೆ? ಈ ಇಪ್ಪತ್ತನೇ ದಿನಕ್ಕೆ, ತಪಸ್ಸುಗಾಲದ ಇಪ್ಪತ್ತನೇ ದಿನಕ್ಕೆ ಹೆಜ್ಜೆ ಹಾಕಿರುವ ನನ್ನ ಜೀವಿತದಲ್ಲಿ ಪರಿವರ್ತನೆ ಉಂಟೆ? ಯೋಚಿಸು ನನ್ನ ಸಹೋದರ ಸಹೋದರಿ, ಯೋಚಿಸು ನನ್ನ ಸಹೋದರ ಸಹೋದರಿ. ಇಲ್ಲದಿದ್ದರೆ ಯಾವುದು ಸಹ ಏನೂ ಪ್ರಯೋಜನವಾಗುವುದಿಲ್ಲ. ಏಕೆಂದರೆ ದೇವರು ನಮ್ಮನ್ನ ಸಂಪೂರ್ಣವಾಗಿ ತನ್ನತ್ತ ಸೆಳೆದುಕೊಳ್ಳುವಂತಹ ದೇವರಾಗಿದ್ದಾರೆ. ದೇವರು ನಮ್ಮನ್ನು ಸಂಪೂರ್ಣವಾಗಿ ಅವರಿಗಾಗಿ ಜೀವಿಸುವಂತೆ ಮಾಡುವ ದೇವರಾಗಿದ್ದಾರೆ. ಕಾರಣ ನಾವು ಅವರನ್ನ ಕ್ಷಮಿಸಿ ಅವರನ್ನ ಅರಿಯಬೇಕು. ದೇವರನ್ನ, ಅವರು ಮಾಡುವಂತ ಪ್ರತಿಯೊಂದು ಉಪಕಾರವನ್ನು ನಾವು ಸ್ಮರಿಸಬೇಕು. ಅವರ ಮುಂದೆ ನಾವು ಭಕ್ತರಾಗಿ ಕುಳಿತುಕೊಳ್ಳಬೇಕು. ಅದು ಯಾವಾಗ? ನಾನು ಪರಿವರ್ತನೆ ಹೊಂದುವಾಗ ಮಾತ್ರವೇ. ನಾನು ಪರಿವರ್ತನೆ ಹೊಂದುವಾಗ ಮಾತ್ರವೇ ಪೌಲರಂತೆ ಸಾಯುವ ತನಕ ತನ್ನ ರಕ್ತವನ್ನು ಸುರಿಸಿ ಜೀವಿಸಲು ಸಾಧ್ಯವಾಯಿತು. ಇಲ್ಲದಿದ್ದರೆ ಸಾಧ್ಯವಾಗುತ್ತಿರಲಿಲ್ಲ. ಪ್ರಭು ಯೇಸುವಿನ ಭಕ್ತನಾದನು. ಪ್ರಭು ಯೇಸುವಿನ ಶಿ ಹನ್ನೆರಡು ಜನ ಶಿಷ್ಯರಿಗೆ ಶ್ರೇಷ್ಠ ಶಿಷ್ಟ ಶಿಷ್ಯನಾಗಿ ಹದಿಮೂರು ಪುಸ್ತಕಗಳನ್ನ ಇಂದು ಅವರು ಬರೆದವರಾಗಿದ್ದಾರೆ. ಸಂತ ಪೌಲರ ಪರಿವರ್ತನೆಯ ಜೀವನ ಧರ್ಮಸಭೆಗೆ ಮೆರುಗನ್ನು ತಂದಿದೆ. ಹಾಗೆ ನನ್ನ ಮತ್ತು ನಿಮ್ಮ ಜೀವನ ಮೆರುಗನ್ನು ತರಬೇಕು. ಆ ದೇವರ ಉಪಕಾರ ಸ್ಮರಣೆಯನ್ನು ನಾವು ಮಾಡಬೇಕು. ಆ ದೇವರನ್ನು ಸದಾ ಸ್ಮರಿಸಬೇಕು ಪ್ರಿಯರೇ. ಅಂದು ಸೌಲ ಪೌಲ, ಅವು ಸೌಲನ ಪೌಲನಾದನು.
ಸೌಲನು ಪೌಲನಾದನು. ಇದು ನಾವು ಸಹ ಒಂದು ಪೌಲನಾಗಬೇಕು. ದೇವರು ಮಾಡಿದಂತಹ ಉಪಕಾರ ಸ್ಮರಣೆಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿ ಆತನ ಮುಂದೆ ದಾಸರಾಗಿ ನಾವು ಕುಳಿತುಕೊಳ್ಳಬೇಕು. ಕೀರ್ತನೆಗಾರ ಹೇಳುತ್ತಾನೆ, ಐವತ್ತೆರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯ, ನಿನ್ನುಪಕಾರವನ್ನು ಏ ದೇವಾ ನಾ ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು ಎಂಬುದಾಗಿ. ಭಕ್ತರ ಮುಂದೆ ನಮ್ಮ ಪರಿವರ್ತನೆಯ ಮೂಲಕವಾಗಿ ದೇವರನ್ನ ಸ್ತುತಿಸಬೇಕು. ಭಕ್ತರ ಮುಂದೆ ನಮ್ಮ ಪರಿವರ್ತನೆಯ ಮೂಲಕವಾಗಿ ನಾವು ದೇವರನ್ನ ನಾಮಸ್ಮರಣೆ ಮಾಡಬೇಕು. ದೇವರಿಗೆ ಉಪಕಾರ ಸ್ಮರಣೆಯನ್ನು ಮಾಡಬೇಕು. ನಮ್ಮನ್ನು ನೋಡಿ ಮತ್ತೊಬ್ಬರು ಪರಿವರ್ತನೆ ಹೊಂದಬೇಕು. ಹೌದು ಪ್ರಿಯ ಸಹೋದರನೇ ಸಹೋದರಿ, ಒಂದು ಕ್ಷಣ ನಿನ್ನ ಕಣ್ಣುಗಳನ್ನು ಮುಚ್ಚಿ ನೀನು ಚಿಂತಿಸು. ನಿನ್ನ ಜೀವಿತದಲ್ಲಿ ನಿನಗೆ ಪರಿವರ್ತನೆ ಇದೆಯೇ? ಕುರುಡನು ಕುರುಡನಿಗೆ ದಾರಿ ತೋರಿಸಿದರೆ ಇಬ್ಬರು ಹೊಂಡದಲ್ಲಿ ಬೀಳುವರು ಎಂಬುದಾಗಿ ವಾಕ್ಯ ಹೇಳುತ್ತಾರೆ, ಯೇಸು ಸ್ವಾಮಿ ಹೇಳುತ್ತಾರೆ. ಇವತ್ತು ನಾವು ಅದೇ ಕೆಲಸವನ್ನು ಮಾಡ್ತಾ ಇದ್ದೇವೆ. ಒಬ್ಬ ಸುಳ್ಳು ಹೇಳುವವನೊಂದಿಗೆ, ಒಬ್ಬ ಚಾಡಿ ಹೇಳುವವನೊಂದಿಗೆ, ಒಬ್ಬ ಮೋಸ ಮಾಡುವವನೊಂದಿಗೆ, ಮತ್ತೊಬ್ಬರನ್ನ ಮತ್ತೊಬ್ಬರ ಕುಟುಂಬನ ನಾಶ ಮಾಡುವವನೊಂದಿಗೆ ಒಂದಾಗಿ ಸೇರಿ ಹೇಳುವ ಸುಳ್ಳುಗಳಿಗೆ ನಾವು ಪ್ರೋತ್ಸಾಹವನ್ನು ಕೊಡುತ್ತಾ ನಾವು ಸಹ ರಕ್ಷಣೆ ಹೊಂದದೆ ಮತ್ತೊಬ್ಬರನ್ನು ಸಹ ರಕ್ಷಣೆ ಹೊಂದುವುದಕ್ಕೆ ಬಿಡದೆ ಕುರುಡರಾಗಿ ಜೀವಿಸುತ್ತಾ ಇದ್ದೇವೆ. ಒಳ್ಳೆಯ ವ್ಯಕ್ತಿಗಳನ್ನು ನಮ್ಮಿಂದ ಕಳೆದುಕೊಳ್ಳುತ್ತಾ ಇದ್ದೇವೆ. ಒಳ್ಳೆಯ ಸ್ವಭಾವಗಳನ್ನು ನಮ್ಮಿಂದ ಕಳೆದುಕೊಳ್ಳುತ್ತಾ ಇದ್ದೇವೆ. ವಿಶ್ವಾಸಭರಿತ ಜೀವಿತವನ್ನು ನಮ್ಮಿಂದ ನಾವು ಕಳೆದುಕೊಳ್ಳುತ್ತಾ ಇದ್ದೇವೆ. ಅದರಿಂದ ನಾವು ಚಿಂತನೆಗೊಳಗಾಗೋಣ, ನಾವು ಪ್ರಾರ್ಥಿಸೋಣ. ಆ ಪ್ರಭುವಿನ ಪ್ರೀತಿ, ಆ ಪ್ರಭುವಿನ ಮಾಧುರ್ಯ ನಮ್ಮ ಮುಂದೆ ಇದೆ ಪ್ರಿಯರೇ. ಕೀರ್ತನೆಗಾರ ಹೇಳುತ್ತಾ ಇದ್ದೇನೆ, ಐವತ್ತೆರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯ, ನಿನ್ನುಪಕಾರವನ್ನು ಏ ದೇವ ನಾ ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ ಐವತ್ತೆರಡನೇ ಅಧ್ಯಾಯ ವಾಕ್ಯ ಒಂಬತ್ತು. ನಿನ್ನ ಉಪಕಾರವನ್ನು ಹೇ ದೇವ ನಾ ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೆರಡನೇ ಅಧ್ಯಾಯ.
ಕೀರ್ತನೆಗಳು ಐವತ್ತೆರಡು ವಾಕ್ಯ ಒಂಬತ್ತು. ನಿನ್ನ ಉಪಕಾರವನ್ನು ಹೇ ದೇವ ನಾ ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ಐವತ್ತೆರಡನೇ ಅಧ್ಯಾಯ ವಾಕ್ಯ ಒಂಬತ್ತು. ನಿನ್ನ ಉಪಕಾರವನ್ನು ಏ ದೇವ ನಾನು ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಸಲ್ಲಲಿ.
ಕೀರ್ತನೆ ಐವತ್ತೆರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ನಿನ್ನ ಉಪಕಾರವನ್ನು ಹೇ ದೇವ ನಾ ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಕೀರ್ತನೆ ಐವತ್ತೆರಡು ವಾಕ್ಯ. ನಿನ್ನ ಉಪಕಾರವನ್ನು ಹೇ ದೇವ ನಾ ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೆರಡು ವಾಕ್ಯ ಒಂಬತ್ತು. ನಿನ್ನ ಉಪಕಾರವನ್ನು ಹೇ ದೇವ ಸದಾ ಸ್ಮರಿಸುವೆನು, ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ಸ್ತುತಿಸುವೆನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ ದೇವ, ವಂದನೆಗಳು ರಾಜ. ನಿಮ್ಮ ಮಕ್ಕಳಾಗಿರುವ ನಾವು ನಮ್ಮ ಮರ ಮರಿ ಮನ ಪರಿವರ್ತನೆಗಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಿಮ್ಮ ಭಕ್ತರಾಗಿ ಸ್ವಾಮಿ ಜೀವಿಸಲು ನಾವು ನಿಮ್ಮಲ್ಲಿ ಕೇಳುತ್ತಾ ಇದ್ದೇವೆ ರಾಜ. ಹೌದು ಸ್ವಾಮಿ ದೇವ, ನಮಗೆ ಪರಿವರ್ತನೆ ಬೇಕು ಸ್ವಾಮಿ. ನಿನ್ನ ಉಪಕಾರವನ್ನು ಸ್ಮರಿಸುತ್ತಾ ಸದಾ ನಿನ್ನ ಮುಂದೆ ಇರಬೇಕು ರಾಜ. ನಿನ್ನ ಶ್ರೇಷ್ಠ ನಾಮವನ್ನು ಭಕ್ತರ ಮುಂದೆ ನಾನು ಸ್ತುತಿಸಬೇಕು ಸ್ವಾಮಿ ದೇವ. ಕರುಣಿಸಿರಿ ರಾಜ. ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ನಿಮ್ಮ ಕೃಪೆಯನ್ನು ಸುರಿಸಿರಿ ರಾಜ. ಈ ದಿನದಲ್ಲಿ ಈ ತಪಸ್ಸುಕಾಲದ ಇಪ್ಪತ್ತನೆಯ ದಿನವೂ ನಮಗೆ ಶ್ರೇಷ್ಠ ದಿನವಾಗುವಂತೆ, ನಾವು ಇಂದು ತೀರ್ಮಾನಕ್ಕೆ ಒಳಗಾಗುವಂತೆ, ಸಂತ ಪೌಲರಂತೆ ಪರಿವರ್ತನೆ ಹೊಂದುವಂತೆ, ಕೆಟ್ಟದ್ದನ್ನು ಬಿಟ್ಟು ಬಿಡುವಂತೆ, ಒಳಿತನ್ನು ಮಾತ್ರ ಆಲೋಚಿಸುವಂತೆ, ನೀವು ಕೊಟ್ಟವರನ್ನು ಪ್ರೀತಿಸುವಂತೆ, ಕ್ಷಮಿಸುವಂತೆ, ಹಾಗೂ ನಮ್ಮ ನಡೆ ನುಡಿಗಳಲ್ಲಿ ಪರಿವರ್ತನೆ ಹೊಂದುವಂತೆ, ನಮ್ಮ ಕ್ರಿಯೆಗಳಲ್ಲಿ ಪರಿವರ್ತನೆ ಹೊಂದುವಂತೆ, ನಮ್ಮ ಸ್ವಭಾವದಲ್ಲಿ ಪ್ರಾರ್ಥನಾ ಜೀವಿತದಲ್ಲಿ ಪರಿವರ್ತನೆ ಹೊಂದುವಂತೆ ಮಾಡಿರಿ ರಾಜ. ನಾನು ನನ್ನ ಕುಟುಂಬವು ರಕ್ಷಣೆ ಹೊಂದುವಂತೆ ಮಾಡಿರಿ ರಾಜ. ಹೌದು ಸ್ವಾಮಿ ದೇವ, ನಾ ನೀನು ನಿನ್ನ ಕುಟುಂಬವು ರಕ್ಷಣೆ ಹೊಂದುವುದು, ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಬಿಡು, ನೀನು ನಿನ್ನ ಕುಟುಂಬವು ರಕ್ಷಣೆ ಹೊಂದುವುದು ಎಂಬುದಾಗಿ ವಾಕ್ಯ ಹೇಳುತ್ತದೆ ಸ್ವಾಮಿ ದೇವ. ಓ ನನ್ನ ಪ್ರಭುವೇ, ಇಗೋ ಈ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ನಿಮ್ಮ ಧಾರಾಕಾರವಾದ ಕೃಪೆಯನ್ನು ಸುರಿಸಿರಿ ರಾಜ. ನಿಮ್ಮ ಪ್ರೀತಿಯ ಹಸ್ತವನ್ನು ಚಾಚಿರಿ ರಾಜ. ಪರಿವರ್ತನೆಯ ಕುಟುಂಬಗಳಾಗಿ ಸ್ವಾಮಿ, ಪವಿತ್ರ ಕುಟುಂಬವಾಗಿ ಜೀವಿಸುವಂತೆ ಮಾಡಿರಿ ರಾಜ. ಇವರ ಮನಸ್ಸು, ಹೃದಯ, ಆತ್ಮ, ಶರೀರವೆಲ್ಲವನ್ನು ಶುದ್ಧೀಕರಿಸಿರಿ ರಾಜ. ಇದನ್ನು ಇವರು ಮಾಡುವ ಎಲ್ಲ ಕಾರ್ಯ ಕೆಲಸಗಳು ಸಫಲವಾಗಲಿ. ಇವರು ಹೋಗುವ ಪ್ರಯಾಣಗಳು ಸಹ ಆಶೀರ್ವಾದಕರವಾಗಲಿ. ಇವರ ಮನಸ್ಸು ಸಮಾಧಾನವನ್ನು ಹೊಂದಲಿ. ಇವರ ಮನಸ್ಸು ತೃಪ್ತಿ ಹೊಂದಲಿ. ತಪ್ಪಿತಸ್ಥರಾಗಿರುವಂತಹ ನಾವು ಪರಿವರ್ತನೆ ಹೊಂದಲಿ. ಹೌದು ಸ್ವಾಮಿ ದೇವ, ನಾವು ಶತ್ರು ಎಂದು ಎಣಿಸುವವರನ್ನ ಹುಡುಕಿ ಹೋಗಲಿ ಸ್ವಾಮಿ. ಹೌದು ಸ್ವಾಮಿ, ಇಂದು ನಾವು ಹುಡುಕಿ ಹೋಗಬೇಕು. ನಮ್ಮನ್ನು ಶತ್ರು ಎಂದು ಎಣಿಸುವವರನ್ನ ಹುಡುಕಿ ಹೋಗಲು ಸ್ವಾಮಿ ನಮಗೆ ನೆರವನ್ನು ಕೊಡಿರಿ ಸ್ವಾಮಿ. ಕೆಟ್ಟವರು ಎಂದು ಹೇಳುವವರನ್ನ ಹುಡುಕಿ ಹೋಗಲು ನಮಗೆ ನೆರವನ್ನು ಕೊಡಿರಿ ಸ್ವಾಮಿ. ಒಬ್ಬರನ್ನ ನೋಡಿ ಅವನು ಸರಿಯಲ್ಲ ಎಂದು ಹೇಳಿದವರನ್ನ ಹುಡುಕಿ ನೋಡಲು ಹುಡುಕಿ ಹೋಗಲು ನಮಗೆ ನೆರವನ್ನು ಕೊಡಿರಿ ಸ್ವಾಮಿ. ನನ್ನ ನೆರೆಯವರನ್ನ, ಬಂಧು ಮಿತ್ರಾದಿಗಳನ್ನ ಪ್ರೀತಿಸಿ ಸ್ವಾಮಿ ನಿಮ್ಮ ಕೃಪೆಗೆ ಪಾತ್ರ ಆಗುವಂತಹ ವರಪ್ರಸಾದವನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. Amen,
Amen.
Amen,
Amen.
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 Praise the Lord.
Praise the Lord.
Praise the Lord.